ಅಂಬೇಡ್ಕರ್ ಮೇಲೆ ತೋರಿಸಿರುವ ಅಭಿಮಾನ, ಅವ್ರ ವಿಚಾರಗಳಿಗೆ ತಿಲಾಂಜಲಿಯನ್ನು ಅಂತಿಟ್ಟಿದೆ. ಕುವೆಂಪು ಅವ್ರ ಮೇಲೆ ತೋರಿಸಿರುವ ಅಭಿಮಾನ, ಗಾಂಧಿಯವ್ರ ಮೇಲೆ ತೋರಿಸಿರುವ ಅಭಿಮಾನಗಳು, ಅವರನ್ನು ಫೋಟೋ ತೆಗೆದಾಕ್ಬಿಟ್ಟು ನಮ್ಮಷ್ಟಕ್ಕೆ ನಾವೇನು ಮಾಡ್ತೀವೋ ಅದನ್ನು ನಾವು ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಸಾಬೀತುಪಡಿಸಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾವು ಇದ್ದೇವೆ. ನಾನು ಕೆಲವು ಮಾತುಗಳನ್ನು ಆಡಿದರೆ ಈ ಮಾತುಗಳು ನಿನ್ನೆ ಏನಾದರೂ ಸುಮ್ಮನೆ ಕರೆದುಬಿಟ್ಟು ಪಾರಿಘಾಟವರು ಅಂದ್ಬಿಟ್ಟು ಅಂತ ಒಂದು ಸ್ವಲ್ಪ ನೋಟ್ಸ್ ಮಾಡಿದ್ದೆ. ನಿಮ್ಮ ಇನ್ವಿಟೇಷನ್ ಬಂದ ಮೇಲೆ ಅದರಲ್ಲಿ ನೋಡಿಕೊಂಡು ಒಂದಷ್ಟು ಸುಮಾರು ನೋಟ್ಸ್ ಮಾಡಿದ್ದೆ. ಇವೆಲ್ಲವೂ ಕೂಡ ನೀವೆಲ್ಲರೂ ಮಾತಾಡ್ತಕ್ಕ ಮಾತು.
ಇಲ್ಲ, ನಿನ್ನೆ ಆ್ಯಕ್ಚುಲಿ ಮಾತಾಡ್ದಿತ್ತು ನಿಮ್ಮದು, ಬಟ್ ಬಂದಿದ್ದೇ ಲೇಟ್ ಆದಲ್ಲ, ಹಾಗಾಗಿ ಟೈಮು
ಟೈಮು ಸಾಕಾಗಿಲ್ಲ.
ಇಲ್ಲ ಇಲ್ಲ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ನಿನ್ನೆ ಇತ್ತು ಶೆಡ್ಯೂಲ್.
ನಾನು ಉದ್ಘಾಟನೆಯಲ್ಲಿ ಮಾತಾಡ್ಬೋದಾ ಅಂತ ಮಾತುಗಳು ಸಮಾರೋಪದಲ್ಲಿ ಮಾತಾಡ್ತಾ ಇದ್ದೀನಲ್ಲ ಅನ್ನೋದನ್ನು ಅಷ್ಟೇ ಹೇಳ್ತಾ ಇದ್ದೀನಿ. ನಮ್ಮ ಮೈಂಡ್ ಬ್ರಿಟಿಷರು ಬಂದ ಮೇಲೆ ಕಲೋನಿಯಲ್ ಮೈಂಡ್ ಆಗಿದೆ. ಅದರಿಂದ ಬಿಡಿಸ್ಕೊಳ್ಳೋದು ಹೇಗೆ ಅನ್ನೋದು ಕಲೋನಿಯಲ್ ಸ್ಟಡೀಸ್ ನಮಗೆ ಹೇಳ್ಕೊಡ್ತಾ ಇರೋದು. ನಮ್ಮ ಮೈಂಡಿಗೆ ಏನೆಲ್ಲವನ್ನೂ ಹಾಕಿದ್ರು. ಸೌಂದರ್ಯ ಅವ್ರ ಥರ ಇರಬೇಕು, ಸುಂದರವಾದದ್ದು ಅಂದರೆ ಇದು, ಶಕ್ತಿಯುತವಾದದ್ದು ಅಂದರೆ ಇದು, ಆಲೋಚನಾ ಕ್ರಮ ಅಂದರೆ ಇದು, ಸಂಶೋಧನೆ ಅಂದರೆ ಹೀಗೆ, ಏನೇನೋ ಬಂದಿದೆ. ಇಂಥದ್ದು ಅಂದರೆ ಆ ಥರದ ಐಡಿಯಾಸ್ ಏನು ಬಂತು ಅವೆಲ್ಲವನ್ನೂ ಕೂಡ ನಮ್ಮನ್ನು ಒಂದು ರೀತಿಯಲ್ಲಿ ಬಿಡುಗಡೆ ಪಡಿಸಿದರೆ ಇನ್ನೊಂದು ರೀತಿಯಲ್ಲಿ ನಮ್ಮನ್ನು ಇನ್ಫೀರಿಯಾರಿಟಿಗೆ ಒಳಗು ಮಾಡಿರ್ತಕ್ಕಂಥ ಸನ್ನಿವೇಶಗಳಲ್ಲಿ ನಾವಿದ್ದೇವೆ. ಇವತ್ತು ಕೂಡ ಅದರಿಂದ ನಾವು ಡಿಕಲೋನೈಸ್ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದೇವೆ. ಅದು ಭಾಷಾ ಪ್ರಶ್ನೆ ಇರ್ಬೋದು, ಅವರು ಬಿಟ್ಟಿದಂತಹ ರಾಜಕೀಯವಾದಂಥ ಅನೇಕ ವಿಚಾರಗಳಿರ್ಬೋದು, ಭಾಷೆ ಬಗ್ಗೆ ಬಿತ್ತಿರುವಂಥದ್ದಿರ್ಬೋದು, ಇನ್ನು ಅನೇಕ ವಿಚಾರಗಳಿದ್ದಾವಲ್ಲ. ಇವೆಲ್ಲ ಕೇವಲ ಭಾರತದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ಮಾತ್ರ ಈ ಥರದ್ದು ಇಲ್ಲ, ಇದು ಕ್ರಿಶ್ಚಿಯಾನಿಟಿಯಲ್ಲೂ ಕೂಡ ಇದೆ. ಜಾಗತಿಕ ಮಟ್ಟದ ಎಲ್ಲ ಧರ್ಮಗಳಲ್ಲೂ ಕೂಡ ಈ ಥರದ ಅನಿಷ್ಟ ಪದ್ಧತಿಗಳು ಇದ್ದಾವೆ ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೇವೆ. ನಾವೆಲ್ಲರೂ ಕನ್ನಡದ ಬಗ್ಗೆ ಮಾತಾಡುವಾಗಲೋ ಅಥವಾ ಇನ್ನೇನೋ ಮಾತಾಡುವಾಗ ನೀನು ಎಷ್ಟರ ಮಟ್ಟಿಗೆ ಮಾತಾಡಿದೆ, ನೀನು ಹೆಂಗಿದೆಯಾ ಅಂತ ಕೇಳಿದ್ರೆ ಇಲ್ಲಿ ಮಾತಾಡುವಂಥವ್ರ ಮಾತುಗಳು ಬಾಯಿ ಬರಲ್ಲ ನಮಗೆ. ಯಾಕಂದರೆ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅವುಗಳೊಳಗೆ ಸಿಕ್ಕಾಕೊಂಡಿದ್ದೇವೆ ನಾವು. ಅದಕ್ಕೆ ಎಷ್ಟು ಭಯವಾಗಿರಬೇಕು ಅಂದ್ರೆ ಅಡಿಗರ ಸಾಲ ಹೇಳುತ್ತೆ, ದೊಡ್ಡ ದೊಡ್ಡ ಮಾತಿನ ಬೆಲೂನು ಹಿಗ್ಗುವಾಗೆಲ್ಲ ತಾಗಿಸು ನಿಜದ ಸೂಜಿ ಮನೆ ಅಂತ. ಆ ಸೂಜಿ ಮನೆ ಹೆಂಗೆ ತಗ್ಗಿಸಿದ್ರೆ ನಮ್ಮ ಮಾತೆಲ್ಲ ತಪ್ಪಂತ ಹೊಡೆದೋಗ್ತದೆ. ಕೇಳಿದ್ರು ಮಕ್ಕಳಿಗೆ ಹೇಗೆ ಇರೋದು ಅಂತ. ಸಿಂಪಲ್ ಆಗಿ ಅದನ್ನೆಲ್ಲವನ್ನೂ ಕೂಡ ಸಾಂದ್ರೀಕರಿಸಿ ವಿಶ್ವಮಾನವ ಸಂದೇಶದಲ್ಲಿ ಕುವೆಂಪು ಅವರು ನಮಗೆ ದಾಟಿಸಿದ್ದಾರೆ. ಹೇಗೆ ದಾಟುವುದು? ಇದನ್ನೇ ನಾನು ಈ ಪುಸ್ತಕದೊಳಗಡೆ ಅವರ ಮಾತುಗಳನ್ನೇ ದಾಖಲಿಸಿಕೊಟ್ಟಿದ್ದೇನೆ. ವೈಯಕ್ತಿಕ ಆಧ್ಯಾತ್ಮೀಕರಣದ ವೈಯಕ್ತಿಕ ಆಧ್ಯಾತ್ಮೀಕರಣಗೊಳ್ಳುವುದು ಹೇಗೆ, ಇಂಡಿವಿಜುವಲ್ ಪ್ರತಿಯೊಬ್ಬರೂ ಕೂಡ ನಾವು ನಾವೇ ಆಧ್ಯಾತ್ಮದ ನೆಲೆಗೆ ಮುಟ್ಟುವುದು ಹೇಗೆ, ಪೂರ್ಣತ್ವಕ್ಕೆ ಏರುವುದು ಹೇಗೆ ಅನ್ನುವಂಥ ವಿಚಾರಗಳನ್ನು ಅವರು ಮತ್ತೆ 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 ಮಾತಾಡ್ತಾರೆ. ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ ಅನ್ನೋ ತತ್ವವೂ ಕೂಡ ಅದೇ. ನಾವು ಇಂಥ ಜಾತಿ ಮುಖ್ಯ, ಇಂಥದ್ದು ಮುಖ್ಯ, ಹೀಗೆ ಮುಖ್ಯ ಅನ್ನುವಂಥ ಮುಖ್ಯಗಳ ಮುಖ್ಯ ಮುಖ್ಯಗಳಲ್ಲೇನೆ ನರಳಿ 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 ನಾವು ಸಾಯ್ತಾ ಇರುವ ಸಂದರ್ಭದಲ್ಲಿ ನಾವು ಇರುವಂಥ ಇಡೀ ಸಮಾಜವೇ ಹಾಗಿರ್ತಕ್ಕಂಥದ್ದು. ಬೆಳಗ್ಗೆ ಸುಮ್ಮನೆ ಅದನ್ನ ನಿನ್ನೆ ಈಗ ಮಾಡ್ಕೊಂಡಿದ್ದೆ ನಾನು, ಆದರೆ ಒಂದು ಇದು ಬಂದಿದೆ, ಜಾತಿ ಗಣತಿ ಕಾಂಗ್ರೆಸ್ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅಂತ ಯಾರೋ ಹಾಕೊಂಡಿದ್ದಾರೆ. ಆದರೆ ಇದು ಯಾರ ಹಕ್ಕು? ಇದನ್ನು ಹೇಳ್ತಾ ಇರೋದು ಯಾರು? ಇದು ನಮ್ಮದಿದು. ಜಾತಿ ಧರ್ಮ ಇವುಗಳೆಲ್ಲ ಏನಾದ್ರು ಪ್ರಶ್ನೆ ಮಾಡೋದು, ವಿಷಬೀಜಗಳನ್ನು ಬಿತ್ತುವುದು ನಮ್ಮದು. ನಿಮ್ಗೇನು ಹಕ್ಕು ಅಂತ ಕೇಳ್ತಾ ಇದ್ದಾರೆ. ಇದೆಲ್ಲ ನಮ್ಮದು, ನಿಮ್ಗೇನು ಹಕ್ಕು ಅಂತ ಕೇಳ್ತಾ ಇದ್ದಾರೆ. ಆಯ್ತಲ್ವಾ, ನಮ್ಗೆ ಹಂಗ ಅನಿಸ್ತಲ್ವಾ? ಹಾಗಾದ್ರೆ ಈ ಧರ್ಮವನ್ನ, ಈ ಮತದ ಅಫೀಮನ್ನ, ಮತ್ತೊಂದನ್ನ ಬಿತ್ತಿ ಬಿತ್ತಿ ಎಲ್ಲ ದೇವಸ್ಥಾನ ಒಳಗಡೆ ಯಾವುದೋ ಧರ್ಮದ ಇದೇನೋ ಏನೋ ಇದೆ ಅದನ್ನೆಲ್ಲ ಹೊಡಿಬೇಕು ಅಂತ ಹೇಳ್ತಾ ಇರುವಂಥ ಸನ್ನಿವೇಶವನ್ನು ನಾವೆಲ್ಲರೂ ಕೂಡ ಒಕ್ಕೊರಲಿನಲ್ಲಿ ಪ್ರಶ್ನಿಸ್ತಾ ಇದ್ದೇವೆ. ಆದರೆ ಇಲ್ಲೇ ನಮ್ಮ ಸ್ಥಳೀಯ ಸರ್ಕಾರಗಳೇ ನಾವೇ ಕಟ್ಟಿಕೊಂಡು ನಮ್ಗೇನೋ ಒಂದು ಭವಿಷ್ಯ ಬರ್ತಾ ಇದೆ ಅನ್ನುವಂಥ ಸರ್ಕಾರಗಳು ಕೂಡ ಇವತ್ತು ನಮ್ಮನ್ನು ಯಾವ ರೀತಿಯಾದ ಇಕ್ಕಟ್ಟಿಗೆ ಸಿಕ್ಕಾಕಿಸ್ತಾ ಇದ್ದಾವೆ. ಮಕ್ಕಳ ಮನಸ್ಸುಗಳಲ್ಲಿ ಕೆಲವು ಪ್ರಶ್ನೆಗಳು ಬಂದವು. ಇಲ್ಲಿ ಜಾತಿ ಘನತೆಯನ್ನ ನಿಮ್ಮ ಮನೆಗೆ ಬಂದು ಏನೇನೋ ಚಿಟ್ಟಿ ಅಂಟಿಸ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಇವ್ರು ಮಾಡ್ತಾ ಇರೋದೇನು? ಇವ್ರನ್ನ ಯಾರು ಪ್ರಶ್ನೆ ಮಾಡೋದು? ಇವರಿಂದ ಬಿಡುಗಡೆ ಬರುತ್ತೆ ಅಂತ ಅಂದ್ಕೊಂಡಿದ್ವಲ್ಲ, ಇವರಿಂದ ಬಿಡುಗಡೆ ಎಲ್ಲ ಆಗಲ್ಲ ಅನ್ನುವಂಥದ್ದು ಗೊತ್ತಾಗಿದೆ. ಅಹಿಂದ ಅನ್ನೋ ಪ್ರಶ್ನೆಗಳನ್ನು ಮುಂದೆ ಇಟ್ಟು ಯಾಕೆ ಅಧಿಕಾರಕ್ಕೆ ಬಂದರು? ಇವತ್ತು ಜಾತಿ ಅನ್ನುವಂಥ ಪ್ರಶ್ನೆ ಇಟ್ಟುಕೊಂಡು ಮುಂದೆ ಅಧಿಕಾರಕ್ಕೆ ಬರೋದಕ್ಕೆ ಮಾಡ್ತಾ ಇರೋದಲ್ವೇ? ಆಲೋಚನೆ ಮಾಡಿ. ಯಾರಾದರೂ ಏನಾದರೂ ನಮಗೆ ಕೊಡ್ತಾರೆ ಅಂತಂದ್ರೆ ಆ ಕೊಡುವಿನ ಹಿಂದೆ ಒಂದು ಆಮಿಷ ಇದೆ, ಆಮಿಷಗಳನ್ನು ಕೊಡ್ತಾ ಇದ್ದಾರೆ. ಇದನ್ನು ಬೇಂದ್ರೆ 30ರ ಸುಮಾರಿಗೆ ಪ್ರಶ್ನೆ ಮಾಡಿದರು. ಅನ್ನವಾಮಿಷವಾಗಿ ಗಂಟಲಿಗೆ ಕಾಲ, ತಿನ್ನುವವನೇ ತಿನ್ನಲು ಯತ್ನಿಸುವ ಕಾಲ. ಏನೇನು ಆಮಿಷಗಳನ್ನು ನಮ್ಮ ಮುಂದೆ ಒಡ್ಡಿದ್ದಾರೆ. ನಾವು ಭಿಕ್ಷಕರಲ್ಲ. ಅನ್ನವನ್ನು ಕೊಡ್ತಾ ಇರ್ತಕ್ಕಂಥ ಒಬ್ಬ ರೈತನೂ ಕೂಡ ಇವತ್ತು ಭಿಕ್ಷೆ ಬೇಡುವ ಸ್ಥಿತಿಗೆ ನಮ್ಮ ಅಭಿವೃದ್ಧಿ ಪ್ರಶ್ನೆಗಳಲ್ಲಿ ಇದ್ದೀವಿ ಅಂತಂದ್ರೆ, ಬೇಂದ್ರೆ ಕುವೆಂಪು ಎತ್ತಿದಂಥ ಪ್ರಶ್ನೆಗಳು ಅಥವಾ ಹಸಿವಿನ ಬಗ್ಗೆ ಅಂಬೇಡ್ಕರ್ ಎತ್ತಿದಂಥ ಪ್ರಶ್ನೆಗಳು, ಲೋಹಿಯಾ ಅವರು ಎತ್ತಿದ ಪ್ರಶ್ನೆಗಳು, ಇವೆಲ್ಲವೂ ಕೂಡ ಗಾಂಧಿ ಎತ್ತಿದ ಪ್ರಶ್ನೆಗಳು ಏನಾಗಿದ್ದಾವೆ? ಇಷ್ಟು ವರ್ಷಗಳು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ನಾವೆಲ್ಲ ಯಾವ ಕಡೆಗೆ ಹೊರಟಿದ್ದೀವಿ? ಎಲ್ಲಿ ನಮ್ಮ ಮೈಂಡ್ಗಳಿಂದ ಆಚೆಗೆ ಬೇರೆ ಇರುವನ್ನ ದೂಡಿದ್ದೀವಿ? ಬಿಡುವುದಂದ್ರೆ ಏನು? ಅದನ್ನು ಹೇಳ್ತಾರೆ ರಾಜರತ್ನ. ಏನು ಹೇಳ್ತಾರೆ ಅಂದ್ರೆ, ನಮ್ಮ ನಮ್ಮ ಲೋಕಗಳನ್ನು ನಾವು ಸೃಷ್ಟಿ ಮಾಡ್ಕೊಳ್ಬೇಕು. ನಮ್ಮದೇ ಲೋಕ ಹುಟ್ಟಿಸ್ಕೊಳ್ಳದೆ ಹೋದರೆ ನಮ್ಮ ಬದುಕುಗಳು ಬದುಕಕ್ಕಾಗಲ್ಲ ಅನ್ನೋ ಸನ್ನಿವೇಶದಲ್ಲಿದೆ. ನಾವು ಇನ್ನೊಬ್ಬರ ತಟ್ಟೆಯ ಕಡೆಗೆ ಏನು ತಿಂತಾ ಇದ್ದಾರೆ ಅಂತ ನೋಡಿದ್ರೆ, ನಮ್ಮ ತಟ್ಟೆಯಲ್ಲಿ ಏನಿದೆ ಅದನ್ನು ಎಷ್ಟು ರುಚಿಕರವಾಗಿ ಕಲಿಸ್ಕೊಂಡು ಅದನ್ನು ಊಟ ಮಾಡಬಹುದು ಅನ್ನೋ ನೋಡುವ ಕಡೆಗೆ ನಮ್ಮ ಮುಖಗಳಾಗಿಲ್ಲ. ನಾವು ಇನ್ನೊಬ್ಬರ ಕಡೆಗೆ ನೋಡುವ ಕಡೆಗೆ ನಾವು ಇವತ್ತು ಸ್ಥಿತಿಯಲ್ಲಿ ತಲುಪಿರೋದ್ರಿಂದಾಗಿ ನಾವೇನ್ ಮಾಡ್ತಾ ಇದ್ದೇವೆ, ಇನ್ನೊಬ್ಬರಿಗೆ ಇನ್ನೊಬ್ಬರು ಅಂತ ಇದ್ದೀವಿ. ನಾವೇನಾಗಬೇಕು ಅಂತ. ಯಾವ ದೇವರು ಯಾವ ಜಾತಿಯ ಕಡೆ, ಯಾವುದೋ ಒಂದು ಜಾತಿಯ ಕಡೆಗೆ ಗಂಟು ಹಾಕೊಂಡಿದ್ದಾರೆ. ನಮ್ಮ ಪಶು ಪಕ್ಷಿಗಳು ಗಂಟು ಹಾಕೊಂಡಿದ್ದಾರೆ. ಮನೆಯ ಗೃಹಪ್ರವೇಶಕ್ಕೆ ಹಸುವನ್ನು ಬಿಡ್ಬೇಕಂತೆ, ಯಾಕೆ ನಾಯಿ ಬಿಡಬಾರ್ದಾ? ನಾಯಿ ಬರ್ತಾವ, ನಮ್ಮ ಮನೆಯಲ್ಲಿ ಅವೇ ಬಂದು ಅವ್ರ ಬಂದು. ಅಂದ್ರೆ ಎಲ್ಲ ದೈವಗಳು ಕೂಡ ಯಾವುದೋ ಜಾತಿಯ ಜೊತೆ ಗಂಟು ಹಾಕೊಂಡಿರೋದ್ರಿಂದ ನನ್ನ ಮನೆ ಒಳಗಡೆ ದೇವರಿಗೆ ಜಾಗ ಇಲ್ಲ. ಇಲ್ಲ, ನನ್ನ ಮನೆಯೊಳಗೆ ದೇವರ ಜಾಗ ಇಲ್ಲ. ಯಾಕಿಲ್ಲ? ನನಗೆ ಮನೆಯಲ್ಲಿ ಜಾಗ ಇಲ್ಲ ಅಂದ್ರೆ ನಿನಗೆ ಇದಾವಲ್ಲ, ಬೆಟ್ಟ ಗುಡ್ಡಗಳಿದ್ದಾವೆ, ರಸ್ತೆಗಳಿದ್ದಾವೆ, ಎಲ್ಲೆಲ್ಲೆಲ್ಲೆಲ್ಲೋ ಇದ್ದಾವೆ. ಇವುಗಳನ್ನ ನಾವೇ ನಿರಾಕರಿಸಬಹುದಾದ ರೀತಿಯಲ್ಲಿ ನಿಮಗೆ ಭಯ ಇರೋದು ಯಾಕೆ? ದೈವದ ಬಗ್ಗೆ ಭಯ ಇರೋದು ಯಾಕೆ? ತಪ್ಪು ಮಾಡಿದ್ರೆ ಮಾತ್ರ ಭಯ ಬರೋದು.
ದೇವರನ್ನ ಯಾವತ್ತಿಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಏನನ್ನು ಕೇಳಬಾರದ ಸ್ಥಿತಿಗೆ ನಾವು ಮುಟ್ಟಬೇಕಾಗುತ್ತೆ. ಯಾವಾಗ ಮುಟ್ಟಕ್ಕಾಗುತ್ತೆ ಅಂತಂದ್ರೆ, ನಾವು ಇನ್ನೊಬ್ಬರದೇನನ್ನು ಕದ್ದಾಗ, ಇನ್ನೇನು ವಂಚನೆ ನಮಗೆ ಮಾಡಿಕೊಂಡಾಗ ನಾವು ಭಯ ಬರುತ್ತೆ. ಕಳ್ಳರು ಕೂಡ ಲಂಚ ಕೊಟ್ಟೆ ದೇವರ ಹತ್ರ ಗೆಲ್ಲೋದು. ದೊಡ್ಡ ದೊಡ್ಡ ಪಾಪಿಗೆ ದೊಡ್ಡ ದೊಡ್ಡ ಪೂಜೆ ಇರುತ್ತೆ, ದೊಡ್ಡ ದೊಡ್ಡ ಪಾಪಿಗೆ ದೊಡ್ಡ ದೊಡ್ಡ ಲಂಚನೂ ಕೊಡ್ತಾನೆ, ದೊಡ್ಡ ದೊಡ್ಡ ಕಾಣಿಕೆಯನ್ನು ಹಾಕ್ಬೇಕಾಗುತ್ತೆ. ಹೀಗಿರುವಾಗ ದೈವ ಎಷ್ಟು ಸರಳವಾಗಿ ಕನ್ನಡ ಸಾಹಿತ್ಯ ಮಾತಾಡಿದೆ ಅಂದ್ರೆ ಇಂಥ ಪ್ರಶ್ನೆಗಳನ್ನ. ಒಂದು ಅಜ್ಜಿ ರಾಗಿ ಬೀಸ್ತಾ ಇದೆ, ಬಿರು ಬೇಸಿಗೆ, ಬಿರು ಬೇಸಿಗೆ ಒಳಗಡೆ ಅಜ್ಜಿ ಅಳ್ತಾ ಇದೆ. ಯಾಕಮ್ಮ ಅಳ್ತಾ ಇದೆ ಅಂತ, ಅದು ಅಜ್ಜಿ ಅಲ್ಲ, ಆ ರಾಗಿ ಬೀಸುವ ಕೂಲಿ ಅಲ್ಲ ಅಳ್ತಾ ಇದ್ದಾರೆ. ಇದನ್ನ ಅಜ್ಜಿ ಕೇಳುತ್ತೆ, ಯಾಕೆ ಅಳ್ತಾ ಇದೆಯಾ? ನಿನ್ನ ತೀರ್ಕೊಂಡಂತ ಮಗು ಗಂಡನ ನೆನಪಿನಲ್ಲಿ ಅಳ್ತಾ ಇದೆಯಾ? ಮನೆಯಲ್ಲಿರೋ ಮಲಗೂಸಿಗೋಸ್ಕರ ಅಳ್ತಾ ಇದೆಯಾ? ಏನಕ್ಕೆ ಅಳ್ತಾ ಇದೆಯಾ ಅಂತಂದಾಗ ಅಜ್ಜಿ ಹೇಳುತ್ತೆ, ನಾನು ಒಂದು ದಿವಸ ರಾಗಿ ಬೀಸದೆ ಹೋದ್ರೆ ನನ್ನ ಬದುಕು ನಡೆಯಲ್ಲ. ಇಡೀ ವಿಶ್ವವನ್ನೇ ಕುಟುಂಬವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ಮನೆದೇವರಿದ್ದಾರಲ್ಲ, ಅವನಿಗೆ ಎಷ್ಟು ವಿಶ್ವ ಕುಟುಂಬಿ, ಅವನಿಗೆ ಎಷ್ಟು ಕಷ್ಟ ಇರುತ್ತೆ ಅಂತ ಅವನ ದುಃಖಕ್ಕೆ ಅಳ್ತಾ ಇದ್ದೀನಿ ಅಂತ ಹೇಳುತ್ತೆ. ಇದು ಅತ್ಯಂತ ಸರಳವಾಗಿ ನಮ್ಮ ಮನಸ್ಸುಗಳಿಗೆ ದಾಟಿಸುವ ಕ್ರಮ. ದೈವ ಅಂದ್ರೆ ಏನು? ದೈವ ನಮ್ಮನ್ನ ಬೇರೆ ಬೇರೆ ರೀತಿಯಲ್ಲಿ ರಕ್ಷಿಸುತ್ತೆ ಅನ್ನೋದು. ಇದೊಂದು ಅಫೀಮ್, ಇದು ಮತ ಅನ್ನೋದು ಅಫೀಮು. ಈ ಮನುಷ್ಯ ಎಷ್ಟು ಬರೀತಾನೆ ಅಂತಂದ್ರೆ ಇಡೀ ಜೀವಮಾನ ಪೂರ್ತಿ ಅದರ ಬಗ್ಗೆ ಹೋರಾಟ ಮಾಡಿದ್ದಾರೆ. ಯಾಕೆ ಅವರನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವರೆಲ್ಲರ ವಿಚಾರಧಾರೆಯು ಕೂಡ ಅವರಲ್ಲಿ ಜೀರ್ಣಾಗ್ನಿಗೊಂಡು ನಮ್ಮ ಕನ್ನಡದಲ್ಲಿ ನಮಗೆ ದಾಟಿಸುವ ರೀತಿಯಲ್ಲಿ ನಮ್ಮ ಕಾಲದಲ್ಲಿ ಬರೀತಕ್ಕಂಥ ಒಬ್ಬ ಮಹಾಕವಿ ಮಾಡ್ತಾ ಇರುವಂತ ಕೆಲಸ. ಕೈ ನೋಡಿ ನೋಡೋಣ ಯಾವ್ದಲ್ವಾ ಅಂತ. ಏನು ಇವ್ರು ಮೂರು ಜನ ಹೇಳ್ತಾ ಇರೋದೇನು? ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ. ಈ ವಾದಿಗಳಂತ ಇದೀವಲ್ಲ, ಅಂಬೇಡ್ಕರ್ ವಾದಿಗಳು, ಗಾಂಧಿವಾದಿಗಳು, ಇವರು ಲಾಯರ್ಗಳಿದ್ದಂಗೆ ವಾದ ಮಾಡೋಕ್ಕೋಸ್ಕರ ಮಾಡ್ತಾ ಇರುವಂಥವ್ರು ಅಷ್ಟೇ, ಬದುಕುತ್ತಿಲ್ಲ. ಅನೇಕರು ಒಳ್ಳೆಯವರಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ಬದುಕೋದಂದ್ರೆ ಹೇಗೆ? ಬದುಕೋದು ಹೇಗೆ? ಗಾಂಧಿ ವಿಚಾರಗಳು, ಅಂಬೇಡ್ಕರ್ ವಿಚಾರಗಳು ನಮ್ಮದನ್ನಾಗಿ ಮಾಡಿಕೊಳ್ಳೋ ರೀತಿಯಲ್ಲಿ ಬದುಕೋದು ಹೇಗೆ? ಅದು ನಾವೇ ಕಂಡುಕೊಳ್ಳಬೇಕಾಗಿದೆ. ನಮ್ಮ ದಾರಿಯನ್ನು ನಾವೇ ಕಂಡುಕೊಳ್ಳಬೇಕಾಗಿದೆ. ಓ ನಿನ್ನ ಚೇತನ, ಓ ನನ್ನ ಚೇತನ, ಆಗು ನಿನ್ನ ಚೇತನ ಅಂತ ಇರೋ ನಿಮ್ಮ ಚೇತನ ಅಂತ ಇಲ್ಲ. ನಮ್ಮ ನಮಗೆ ಹೇಳಿಕೊಳ್ಳುವ ಮೂಲಕ ನಮ್ಮ ಚೇತನವನ್ನ ಯಾವ ರೀತಿಯಲ್ಲಿ ವಿಕಾಸಗೊಳಿಸಿಕೊಳ್ಳಬೇಕು. ವಿಕಾಸ ಅವರೆಲ್ಲ ಕೃತಿಗಳು ಕೂಡ ಮನುಷ್ಯನ ಆಂತರಂಗಿಕವಾದಂಥ ವಿಕಾಸವನ್ನು ಹೇಳ್ತಾ ಇರುವಂಥ ಕೃತಿಗಳು ಇವರೆಲ್ಲವೂ ಅವೇನೆ, ಎಲ್ಲೋ ಸಿಕ್ಕಾಕೊಂಡಿದ್ದೇವೆ. ಆ ರೀತಿಯಲ್ಲಿ ವಿಕಾಸಗೊಳ್ಳುವುದು ಹೇಗೆ? ಇಂದು ಮನುಜ ಜನ್ಮದಲ್ಲಿ ಬಂದು ಹಾಡುತ್ತಿರುವನಿಲ್ಲಿ ಮುಂದಕ್ಕೆಲ್ಲಿಗೆ? ವಿಕಾಸ ಆಗೋಗಿದೆ, ಭೌತಿಕ ಶರೀರ ಆಗೋಗಿದೆ, ಮಾನಸಿಕ ಶರೀರ ಹೇಗೆ ವಿಕಾಸಗೊಳ್ಳಬೇಕು ಅನ್ನೋದಂತಂದ್ರೆ, ನಿನ್ನೆ ಮತ್ತು ಇವತ್ತು ನೀವು ಕೇಳಿರ್ತಕ್ಕಂಥ ವಿಚಾರಗಳು ನಿಮ್ಮ ಹೃದಯವನ್ನು ಪ್ರವೇಶ ಮಾಡೋದ್ರ ಮೂಲಕ ಅಲ್ಲಿ ಒಂದು ವಿಚಾರಧಾರೆಯ ನಿಮ್ಮ ಮಾನಸಿಕ ವಿಕಾಸ ಆಗುತ್ತೆ. ಮನುಷ್ಯನಿಗೆ ಎರಡು ದೇಹಗಳಿದ್ದಾವೆ, ಒಂದು ದೈಹಿಕ ರಕ್ತ ಮಾಂಸಗಳಿಂದ ಕೂಡಿರುವ ದೇಹ, ಇನ್ನೊಂದು ಮನಸ್ಸಿನಿಂದ ಕೂಡಿರುವ ದೇಹ. ಅವರು ಕೊಟ್ಟಿರುವಂಥ ದೇಹ ಇರುವುದು ಯಾವುದು? ಇವತ್ತು ಅವರ ವಾಂಗ್ಮಯ ಶರೀರ, ಅವರ ಮಾತಿನ ಶರೀರ ನಮ್ಮ ಮುಂದೆ ಇದೆ. ಆ ಶರೀರ ನಮ್ಮ ಒಳಗೆ ಪ್ರವೇಶ ಮಾಡೋದ್ರ ಮೂಲಕ ನಮ್ಮಲ್ಲಿ ಬೆಳಕಾಗೋದೇನು ಅನ್ನುವಂಥದ್ದು. ಹೌದು, ಮಕ್ಕಳ ಪ್ರಶ್ನೆ ಇದೆ. ಯಾಕಂದ್ರೆ ಅಷ್ಟು ರಿಜಿಡ್ ಆದಂತಹ ಒಂದು ವ್ಯವಸ್ಥೆ ಅದು.
ಯಾವುದು ಜಾತಿ ಅನ್ನೋ ವ್ಯವಸ್ಥೆ, ಧರ್ಮ ಅನ್ನೋ ವ್ಯವಸ್ಥೆ, ಅದು ಮತ ಅನ್ನೋದು, ಅಫೀಮ್ ಅನ್ನೋದು ರೀತಿಯಲ್ಲಿ ನಾವು ಇದ್ದೇವೆ. ಮಾದಕವಾದದ್ದು ಎಷ್ಟು ಚಂದ ಇರುತ್ತೆ. ಗಮನಿಸಿ, ನಿಮ್ಮ ಅತ್ಯಂತ ಹೀಗೆ ಮುಟ್ಕೊಂಡು ಹಿಂಗೆ ಅಂದ್ರೆ ನಮಗೆ ನಾವು ಯಾರು ಬೇಡ ಅಂತ ಅಂತ ಇರೋದು ಅವರೇ ಅವರಾಗಿದ್ದಾರೆ. ಚಡ್ಡಿ ಹಾಕೊಂಡಿಲ್ಲ ಅಷ್ಟೇ. ಎಷ್ಟೋ ತುಂಬಾ ಆತ್ಮೀಯರು ನಮ್ಮ ಪಕ್ಕ ಪಕ್ಕನೇ ಇರ್ತಾರೆ. ಯಾಕೆ ಇಲ್ಲಾಂದ್ರೆ ಯಾಕೆ ನಾವು ಗಾಂಧಿಯನ್ನು ವಿರೋಧಿಸ್ತೀವಿ, ಅಂಬೇಡ್ಕರ್ನ ಯಾಕೆ ವಿರೋಧಿಸ್ತೀವಿ, ಅಥವಾ ಇನ್ಯಾರೋ ನಮ್ಗೆ ಇಷ್ಟ ಇಲ್ಲದೆ ಇರುವಂಥ ಅವ್ರ ಬಗ್ಗೆ ಮಾತಾಡ್ತೀವಲ್ಲ, ಅಥವಾ ಅವ್ರು ಸರಿ ಇಲ್ಲ ಅಂತ ಏನೋ ಹೇಳ್ತೀವಲ್ಲ, ಅವ್ರ ಬಗ್ಗೆ ನಾವು ಯಾಕೆ ಆ ಥರದ ನಿಲುವುಗಳನ್ನು ತಗೊಳ್ತಾ ಇದ್ದೀವಿ? ಮತ್ತು ವಿಚಾರವಂತರು ಅನ್ನುವಾಗಲೂ ಅಷ್ಟೇನೆ, ವಿಚಾರವಂತರು ಅನ್ನುವಾಗ ನಾವು ಏನು ವಿಚಾರವಂತರು ಅಂತ ಮಾತಾಡ್ತಾ ಇದ್ದೀವೋ ಅದೇ ರೀತಿಯಲ್ಲಿ ನಾವು ವಿಚಾರವಂತರು ಅಂತ ಅವ್ರು ಮಾತಾಡ್ತಾ ಇರುವಂಥದ್ದು. ಅಂತ ಮನಸ್ಸುಗಳು ಕೂಡ ಇಂಥ ಕಡೆಗೆ ಭಾಗವಹಿಸುವುದ್ರ ಮೂಲಕವಾಗಿ ನನ್ನ ನಡಿಗೆ, ನನ್ನ ಆಲೋಚನಾ ಕ್ರಮ ಒಂದು ರೀತಿಯಲ್ಲಿ ಎಡವಿದೆ, ತಪ್ಪಿದೆ ಅನ್ನುವಂಥ ಅರಿವು ಇಂಥ ಕಡೆಗೆ ಮೂಡುತ್ತೆ. ಒಂದು ಮಗು ಇತ್ತು ಬಾಯಲ್ಲಿ, ಅಲ್ಲಿರೋದು ಮೊದಲನೇ ಸಾಲಿನ ಎರಡು ಬಾಯಲ್ಲಿ ನೀನೇ. ಅವಳನ್ನು ನೋಡಿದರೆ ಈ ಜಗತ್ತಲ್ಲಿ ಏನು ಬೇಕಾದರೂ ಮಾಡಬಹುದು, ಅಷ್ಟು ಶ್ರದ್ಧಾವಂತ ಈ ಮಗು. ನಾನು ಸುಮ್ಮನೆ ಗಮನಿಸ್ತಾ ಇದ್ದೆ, ಒಂದು ಅಕ್ಷರವೂ ಕೂಡ ಆಚೆ ಕಡೆಗೆ ಬಿಡದೆ ಅವಳು ಮರಳಲ್ಲಿ ನೀರು ಹಾಕಿದ್ರೆ ಹೇಗೋ ಹಂಗೆ ಹಿಗ್ತಿತ್ತು, ಹಿಂಗೋಗ್ತಿತ್ತು. ಆ ಥರ ಮಕ್ಕಳುಗಳನ್ನು ನೋಡಬೇಕಾದಂಥ ಶಕ್ತಿ ಅತ್ಯಂತ ಅಮೂಲ್ಯಗಳಿಗೆ ಇದೆ. ಓದು. ಶ್ರದ್ಧೆ ಒಂದಿದ್ರೆ ದೇವರಲ್ಲಿ ಕರ್ಕೊಂಬಂದು ನಮ್ಮ ಕೆಲಸ ಕೊಡ್ಸೋಕ್ಕೆ, ನಮ್ಮ ತಟ್ಟೆ ತೊಳೆಯೋಕ್ಕೆ ಇಟ್ಕೋಬೋದು ಅಂತ ಕುವೆಂಪು ಹೇಳ್ತಾರೆ, ಪದ್ಯದಲ್ಲೇ ಬರೀತಾರೆ. ಅವರಿರೋದು ನಾವು ಅವ್ರ ಸೇವೆ ಮಾಡೋಕ್ಕಲ್ಲ, ಅವ್ರು ನಮ್ಮ ಸೇವೆ ಮಾಡೋಕ್ಕೆ. ಯಾಕಂದ್ರೆ ನಾವೇ ಸೃಷ್ಟಿ ಮಾಡಿದ್ದವ್ರನ್ನ, ನಾವೇ ಸೃಷ್ಟಿ ಮಾಡಿರೋರಿಗೆ ಯಾಕೆ ಮುಗಿ ಬೀಳ್ತಾ ಇದ್ದೀವಿ? ಆಲೋಚನೆ ಮಾಡಿ. ಬಗೆಗೆ ಮನಸ್ಸಿಗೆ ಹಾಕಿರುವ ಬೇಡಿಗೆ ಉಪಮೇನೆ ಇಲ್ಲ ಅಂತೆ. ಮನಸ್ಸಿಗೆ ಹಾಕೊಂಡಿರುವ ಬೇಡಿಗೆ, ಆ ಬೇಡಿಯನ್ನು ವರ್ಣಿಸಕ್ಕೆ ಉಪಮೆ ಇಲ್ಲ ಅಂದ್ರೆ ಅದನ್ನು ಕಡಿಯೋದು ಹೇಗೆ? ಈ ಪ್ರಶ್ನೆಗಳಿಗೆ ಮೂರು ಜನ ಎತ್ಕೊಂಡಿದ್ರು. ಅದರಿಂದ ಆಚೆ ಬರೋದನ್ನ ಯಾಕೆ? ನಾನು ಹೇಳಿದ್ರೆ ಬಂದ್ಬಿಡಕ್ಕಾಗಲ್ಲ. ನನಗೆ ಕೇಳ್ತಾರೆ ನಮ್ಮ ಹುಡುಗ, ನೀನು ಸತ್ತ ಮೇಲೆ ಏನು ಸರ್ ಆಚೆ ಕಡೆಗೆ ಏನು ಕಾಣಿಸ್ತಾರೆ ಸರ್? ಏನು ಹೇಳೋದು? ಯಾರು ನೋಡಿಲ್ಲ? ಸಿಹಿಯನ್ನು ತಿಂದ ಮೂಕನ ಒಳಗಿದೆ ಗಹನವೂ ಅದರ ವಿಚಾರ. ಎತ್ತ ನಂತರ ಏನು ಅನ್ನೋದು ಯಾರೂ ಬಂದು ಹೇಳಿಲ್ಲ, ಓಲೆ ಬರ್ದಿಲ್ಲ, ಅಲ್ಲಿಂದ ಮೆಸೇಜ್ ಮಾಡಿಲ್ಲ, ನಮಗೆ ಯಾರು ಮೆಸೇಜ್ ಮಾಡಿಲ್ಲ. ಅಂದರೆ ಈ ನರಕ, ಸ್ವರ್ಗ, ಪೂಜೆ ಪುನಸ್ಕಾರಗಳು ಮತ್ತು ಆಚಾರಗಳು ಇವುಗಳೆಲ್ಲವನ್ನು ಕೂಡ ನಮ್ಮ ತಲೆಯ ಒಳಗೆ ತುಂಬಿ ಅವನ್ನೆಲ್ಲ ಬಿಟ್ಟು ನಡೆಯಕ್ಕಾಗದ ಹಾಗೆ ಮಾಡಿರುವಂಥ ಈ ಶಕ್ತಿ ಎಷ್ಟು ಶಕ್ತಿಯುತವಾದದ್ದು. ಇದು ಕಡಿದಷ್ಟು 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 ಬೆಳೀತಾ ಇರುವಂಥ ರೀತಿಯಲ್ಲಿದೆ. ಯಾವ ಪ್ರಗತಿಪರ ಫೋಸನ್ನು ಕೊಡ್ತಾ ಇರುವ ಸಮಾಜವಾದಿ ನಮ್ಮ ನಾಯಕರುಗಳು ಯಾರೂ ಕೂಡ ಜಾತಿಯನ್ನು ಬಿಟ್ಟು ಬದುಕುತ್ತಿಲ್ಲ ಅನ್ನೋದು ನಮ್ಮ ಕಣ್ಣು ಮುಂದೆ ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಅವರನ್ನು ಸಪೋರ್ಟ್ ಮಾಡೋಕ್ಕೆ ನಮ್ಮಲ್ಲಿ ತುಂಬಾ ಮೆರೀತಾ ಇರತಕ್ಕಂಥ ಸಾಹಿತಿಗಳು ಅವ್ರ ಪಕ್ಕದಲ್ಲಿ ಸೇವೆ ಮಾಡ್ತಾ ಕೂತಿದ್ದಾರೆ.
ಹೀಗಿರುವಾಗ ನಮಗಾದ ನನ್ನ ಮೊದಲನೇ ಮಾತು ಅದಿತ್ತು ನಂದು, ನಮ್ಮ ಸಂಕಟದಲ್ಲಿದ್ದೇವೆ, ನೋವಿನಲ್ಲಿದ್ದೇವೆ, ಇದು ಬದುಕು ಸರಿಯೋ ಇದು ಸರಿಯಲ್ವೋ, ಯಾರು ನಾನು ಊಟ ಮಾಡೋದು ಬೇಂದ್ರೆ ಕುವೆಂಪು ಇಂಥ ಇಂಥವು ಯಾರೋ ಅಂಬೇಡ್ಕರ್ ಇಂಥದ್ದು ಊಟ ಮಾಡೋದು, ಮಾತಾಡಬೇಕಾದ್ರೆ ಬೆಣ್ಣೆ ರೀತಿಯಲ್ಲಿ ಮಾತಾಡಬೇಕು, ಅವ್ರ ಪರವಾಗಿ ಮಾತಾಡಬೇಕು. ಹೇಗಾಗುತ್ತೆ? ಒಳಗಾಗೋ ಸಂಕಟ ಏನದು? ನಮ್ಮೊಳಗಾಗೋ ಸಂಕಟ ಏನು? ನಮ್ಮೊಳಗೊಂದು ಸಂಘರ್ಷ ನಡೆಯುತ್ತಲ್ಲ, ಎರಡು ವಿಚಾರಗಳ ಜಿಜ್ಞಾಸೆ ನಡೆಯುತ್ತಲ್ಲ, ಇವರಿಬ್ಬರ ನಡುವೆ, ಇವರು ಮೂರು ಜನರ ನಡುವೆ, ಅದರಲ್ಲೂ ಕೂಡ ಗಾಂಧಿ ಮತ್ತು ಅಂಬೇಡ್ಕರ್ ನಡುವೆ ದೊಡ್ಡದು ಏನೇನೋ ಕಟ್ಟಿ ಬೇಯಿಸ್ತಾ ಇದ್ದಾರಲ್ಲ, ಇವುಗಳನ್ನು ಪ್ರಶ್ನೆ ಮಾಡೋಕ್ಕಾಗತ್ತಾ? ನೀವು ಪ್ರಶ್ನೆ ಮಾಡಿದ ತಕ್ಷಣ ನೀವು ಯಾರದೋ ಒಬ್ಬ ವಿರೋಧಿಯಾಗ ಯಾವ ಸ್ಥಿತಿಗೆ ಹೋಗಿದ್ದೀವಿ?
ಸ್ಪೀಚ್ ಮಾಡ್ತಾ ಇರೋದು ಯಾರು ಅಂತ ನೋಡೋಣ ಅಂತ ಬಂದೆ ಅಷ್ಟೇ.
ಪರವಾಗಿಲ್ಲ ಮೇಡಮ್.
ಕೂತ್ಕೊಳ್ಳಿ ಬನ್ನಿ.
ಇಲ್ಲ, ಅವ್ರು ಹೊರಟಿದ್ದಾರೆ.
ಯಾವುದೇ ಒಂದು ಜನಾಂಗದ ಜನರ ಮನಸ್ಸು ಮತ್ತು ಆತ್ಮಗಳು ಗುಲಾಮತನದಿಂದ ಬಿಡುಗಡೆಯಾಗದೆ ರಾಜಕೀಯ ಮುಂದುವರಿಕೆ ಅಸಾಧ್ಯವಾದದು. ಕೇಂದ್ರ ಸರ್ಕಾರಗಳು ಧರ್ಮ ಜಾತಿಯನ್ನು ಹಿಡ್ಕೊಂಡ್ರೆ ನಮ್ಮ ಸರ್ಕಾರಗಳು ಅವೇ ಹಿಡ್ಕೊಂಡಿರೋದು, ದೂರ ಏನಿಲ್ಲ. ನಮಗೇನೋ ಅವ್ರು ಪ್ರಶ್ನೆ ಮಾಡಕ್ ಆಗ್ತಾ ಇಲ್ಲ ಅಷ್ಟೇ. ಯಾಕೋ ಅಭಿಮಾನ. ಉಪಪಾಂಡವರನ್ನ ಯಾಕೆ ತಲೆ ಕಡ್ದ ಅಂತಂದ್ರೆ ಅವನಿಗೆ ದುರ್ಯೋಧನ ಮೇಲೆ ಅಭಿಮಾನ ಇತ್ತು, ಕಣ್ಣು ಮುಚ್ಚೋಯ್ತು, ಜಿಡ್ಡು ಬಡ್ದೋಯ್ತು, ಅದಕ್ಕೆ ಅವನು ಕಡ್ದ. ಆದ್ದರಿಂದ ಸ್ವವಿಮರ್ಶೆಯನ್ನು ಮತ್ತು ನಮ್ಮನ್ನು ಆಳುವವರ ಬಗ್ಗೆ ನಾವು ನಿಷ್ಠುರವಾಗಿ ಕೂಡ ಇರಬೇಕಾದ ರೀತಿಯಲ್ಲಿ ಇದ್ದೇವೆ ಅಂತ. ಏನಿವರು ನೀವು ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಲೋಹಿಯ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ನಮ್ಮದೇ ತಪ್ಪು, ನಿಮ್ಗೆ ತಿಳಿಸ್ಕೊಡದೇ ಇರತಕ್ಕಂಥದ್ದೇ ತಪ್ಪು. ಒಬ್ಬ ವ್ಯಕ್ತಿ ಬರೀತಾನೆ, ಒಂದು ಸಣ್ಣ ನೋಟಿದೆ, ಬರೀತೀನಿ, ಮಾತಾಡ್ತೀನಿ, ಓದ್ತೀನಿ, ಹೆಚ್ಚು ಮಾತಾಡಲ್ಲ. ನಮ್ಮ ಆಧುನಿಕ ಭಾರತದ ನಿರ್ಮಾಣಕ್ಕೆ ಬೇಕಾದಂಥ ಮೌಲ್ಯಯುತ ಅಸ್ತಿವಾರವನ್ನು ಹಾಕಿಕೊಂಡವರಲ್ಲಿ ಒಬ್ಬರು ಲೋಹಿಯಾ. ಅವರಿಬ್ಬರನ್ನು ಏನಂತ ಕರಿತೀವಿ? ಒಬ್ಬರು ಸ್ವಾತಂತ್ರ್ಯ ಶಿಲ್ಪಿ, ಇನ್ನೊಬ್ಬರು ಸಂವಿಧಾನ ಶಿಲ್ಪಿ. ಸಂವಿಧಾನ ಶಿಲ್ಪಿ ಅಂದಾಗ ಏನು ಅವ್ರ ಕೆಲಸ? ಕೆತ್ತುವ ಕ್ರಮ ಏನೋ ಇದೆ, ಅಸ್ತವ್ಯಸ್ತವಾಗಿದೆ, ದೊಡ್ಡ ಬಂಡೆ ಅದು. ಅದನ್ನು ಬದುಕುವುದಕ್ಕೆ ಬೇಕಾದ ರೀತಿಯಲ್ಲಿ ಒಂದು ಆಕಾರವನ್ನು ಮೂಡಿಸಬೇಕಾಗಿದೆ. ಸಂವಿಧಾನ ಅನ್ನುವಂಥದ್ದು ಏನಿಲ್ಲ, ಯಾರಿಗೆ ಸಂವಿಧಾನ ಗೊತ್ತಿಲ್ಲ? ಜೀವಮಾನ ಪೂರ್ತಿ ನ್ಯಾಯವಾದಿಗಳಾಗಿರ್ತಾರೆ, ಅಲ್ಲೇನು ಬೇಳೆ ಬೇಯಿಸಿಲ್ಲ, ಇಲ್ಲಿ ಬಂದು ಇವತ್ತು ಸಾಹಿತ್ಯದಲ್ಲಿ ಸೇರ್ಕೊಂಡು ಏನ್ ಮಾತಾಡ್ತಾ ಇದ್ದಾರೆ ಗೊತ್ತಾ? ಸಂವಿಧಾನವನ್ನು ಹಬ್ಬಿಸಿ ಲಕ್ಷಾಂತರ ಪ್ರತಿಗಳನ್ನು ಮಾರಾಟ ಮಾಡಿ ಅಲ್ಲೂ ಮಾಡ್ತಾ ಇದ್ದಾರೆ. ನಿಮ್ ಸಂವಿಧಾನ ಗೊತ್ತಿಲ್ವಾ? ಸಿಗ್ನಲ್ ಕೆಂಪು ಬಿದ್ದರೆ ಹೋಗ್ಬಾರ್ದು ಅಂತ ಗೊತ್ತಿದ್ಯಾ? ಮತ್ತೆ ಯಾಕೆ ಹೋಗ್ತೀವಿ? ಕದಿಬಾರ್ದು ಅಂತ ಗೊತ್ತಿದ್ಯಾ? ನಿಮ್ಮ ಮೇಷ್ಟ್ರು ಬ್ಯಾಗ್ ಕಳೆದೋಗಿದೆ, ಎತ್ಕೊಂಡು ಹೋಗ್ಬಾರ್ದು ಅಂತ ಯಾರಿಗೂ ಗೊತ್ತಿಲ್ಲ ಸಂವಿಧಾನ. ಯೋಚನೆ ಮಾಡಿ, ಏನ್ ಸಂವಿಧಾನ ಹೇಳ್ತಾ ಇರೋದು ನೀವು? ಯಾಕೆ ಹೇಳ್ತಾ ಇದ್ದೀರಿ? ಸಂವಿಧಾನವನ್ನು ಹೇಳಿದಷ್ಟು ಹೇಳಿದಷ್ಟು ಕೂಡ ನಿಮ್ಮ ಒಳಗೆ ಒಂದು ಭಯವನ್ನು ಬಿತ್ತಬೇಕಾಗಿದೆ. ನಿನ್ನ ಅಸ್ತಿತ್ವವನ್ನು ನಮಗೆ ಬೇಕಾಗಿದೆ ಅನ್ನೋ ರೀತಿಯಲ್ಲಿ ಅವರು ನಮ್ಮ ಪಕ್ಕದಲ್ಲಿ ಕೂರಿಸಿಕೊಳ್ಳಬೇಕಾಗಿದೆ.
ನೀನು ಒಂದು ಸರ್ಕಾರದ ನ್ಯಾಯಾಧೀಶನಾಗಿ ಎಲ್ಲೋ ಕೂತ್ರೆ ಇನ್ನೊಂದು ಸರ್ಕಾರದ ಈ ಪರ ಇರುವಂತವ್ರಿಗೆ ನ್ಯಾಯ ದೊರಕುತ್ತಾ? ಒಬ್ಬ ಅಧ್ಯಾಪಕ ಇರಬೇಕಾದ್ರೆ ಹೇಗೆ ಆಲೋಚನೆ ಮಾಡ್ಕೊಳ್ಳಿ. ಒಬ್ಬ ಅಧ್ಯಾಪಕ ಅವನು RSS ಅವನು, ಇವನು BJP ಅವನು, ಇನ್ನಾವನು ಇನ್ನಾವನು ಅಂತ ಹೇಳ್ಬಿಟ್ಟು ಪಾಠ ಮಾಡೋಕ್ಕಾಗುತ್ತಾ? ಮಕ್ಕಳನ್ನು ಪ್ರೀತಿಸೋಕ್ಕಾಗುತ್ತಾ? ಆಲೋಚನೆ ಮಾಡಿ. ಈ ಇಂಥ ಸನ್ನಿವೇಶಗಳ ಗೊಂದಲದಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ಅದಕ್ಕೆ ಅವರು ಶಿಲ್ಪಿಗಳು, ಒಂದು ಸ್ವಾತಂತ್ರ್ಯಕ್ಕೆ ಹೋಗೋದಕ್ಕೆ ಬೇಕಾದ ರೀತಿಯಾದ ಕಾರಣರಾದರು. ಆ ಮನುಷ್ಯನಿಗೆ ಅಷ್ಟು ಅವಮಾನ, ಅಷ್ಟು ನೋವು, ಈ ಜಾತಿಯಿಂದ ಇರುವಂಥ ಇದು ಗೊತ್ತಾಗದೇ ಇದ್ರೆ ಅಂಬೇಡ್ಕರ್ ಅಂತ ರೂಪುಗೊಳ್ಳೋಕೆ ಸಾಧ್ಯ ಇಲ್ಲ. ಇಷ್ಟು ಅಸಮಾನತೆ ಇವೆಲ್ಲ ಇದಾವೆ ಅಂತ ಗಾಂಧೀಜಿ ಗೊತ್ತಾಗದೇ ಇದ್ದಿದ್ರೆ ಗಾಂಧೀಜಿ ಅಂತ ಅವ್ರು ರೂಪುಗೊಳ್ಳೋಕೆ ಸಾಧ್ಯ ಇಲ್ಲ. ಕುವೆಂಪುನು ಹಾಗೆ ರೂಪುಗೊಂಡರು, ಲೋಹಿಯಾನು ಅವರು ಹಾಗೆ ಕೊಂಡರು. ಅದಕ್ಕೆ ಇವರು ಅವರ ನಂತರದ ರೀತಿಯಲ್ಲಿ ಆ ಎರಡು ಶಕ್ತಿಗಳನ್ನು ಬೇರೊಂದು ರೀತಿಯಲ್ಲಿ ರೂಪಿಸೋಕ್ಕೆ ಇವರು ಅಸ್ತಿವಾರವನ್ನು ಹಾಕಿದವರು ಅನ್ನೋದು ಲೋಕ ಗಣಿಸಿದೆ. ನೋಡಿ, ಸ್ವತಂತ್ರ ಭಾರತದಲ್ಲಿ ಸಮಾಜವಾದಿ ಪಕ್ಷವನ್ನು ಸ್ಥಾಪಿಸಿ ಒಂದು ಮಾನವೀಯ ಸಮಾಜವಾದಿ ಚಳವಳಿಯನ್ನು ಹುಟ್ಟು ಹಾಕಿದವರು ಲೋಹಿಯಾ. ಯಾರು ತನ್ನ ಜೀವನ ಪರ್ಯಂತ ಅತ್ಯಂತ ಪ್ರಾಮಾಣಿಕತೆಯಿಂದ ತನ್ನ ಆತ್ಮಸಾಕ್ಷಿಗೆ ಒಂದಿಷ್ಟು ಚ್ಯುತಿ ಬಾರದಂತೆ, ಬಿಡುವಿಲ್ಲದೆ, ದಣಿವರಿಯದೆ ಬಡವ ಶ್ರೀಮಂತರ ನಡುವಿನ ಕಂದಕವನ್ನು ಮುಚ್ಚಲು ಜಾತಿ ಮತ್ತು ಲಿಂಗ ಅಸಮಾನತೆ ಎಂಬ ಜೋಡಿ ಪಿಡುಗುಗಳನ್ನು ತೊಡೆದು ಹಾಕಲು ಬೃಹತ್ ಗಾತ್ರದ ಯಂತ್ರಗಳ ಅಪಾಯಗಳ ಬಗ್ಗೆ ಅದು ಸಾಮಾಜಿಕವಾಗಿ ಮತ್ತು ಪರಿಸರದ ದೃಷ್ಟಿಯಿಂದಲೂ ಬೀರುವ ದುಷ್ಪರಿಣಾಮಗಳಿಂದ ಎಚ್ಚರಿಸಿದರೋ, ಎಲ್ಲಕ್ಕಿಂತ ಮಿಗಿಲಾಗಿ ಎಲ್ಲೆಡೆಯೂ ಏಕರೀತಿಯಾಗಿ ಕಂಡುಬರುವ ಅನೇಕ ಸ್ತರದ ಅಸಮಾನತೆಯಿಂದಾಗಿ ತಲೆತಲಾಂತರದಿಂದ ಮುಂದುವರೆದುಕೊಂಡು ಬಂದಂತಹ ಕೆಲವರಿಂದ ಹಲವರ ಶೋಷಣೆ, ದೌರ್ಜನ್ಯಗಳು ಮತ್ತು ಇತರರಿಂದ ನಿರಂತರವಾಗಿ ಉರುಳುತ್ತಿರುವ ಹಿಂಸೆ ಮತ್ತು ದಮನದ ಚಿತ್ರ ಇವೆಲ್ಲವರ ವಿರುದ್ಧ ಹೋರಾಟವನ್ನು ಮಾಡಿದವರು ಲೋಹಿಯಾ. ಇದೊಂದು ಪ್ಯಾರ, ಇದೊಂದು ಗ್ರಹಿಕೆ, ಈ ಸಾಂದ್ರಗೊಂಡಿರುವ ವಿಚಾರ, ಲೋಹಿಯಾ ಶಕ್ತಿ ಏನು ಅನ್ನೋದು, ಸ್ವಾತಂತ್ರ್ಯ ನಂತರದಲ್ಲಿ ಏನು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹಿಂದ್ ಸ್ವರಾಜ್ ಯಾಕೆ ಪಠ್ಯ ಆಗಲ್ಲ? ಅಥವಾ ಲೋಹಿಯಾ ಶಿವರುದ್ರಪುರ ಅಂತ ಅವರು ಏನೋ ಇಲ್ಲಿದ್ರೆ ಅಥವಾ ಅವರ ಪಠ್ಯ ಒಂದು ನಮ್ಗಳಲ್ಲಿ ಬರ್ತಿತ್ತೋ ಇಲ್ಲ ಗೊತ್ತಿಲ್ಲ. ಸೌಂದರ್ಯ ಮತ್ತು ಮೈಬಣ್ಣ ಅಂತ ಲೇಖನ ಇರ್ಬೋದು, ರಾಮ ಶಿವ ಅನ್ನುವಂಥ ಲೇಖನಗಳು ಮೈಸೂರು ಬೆಂಗಳೂರು ಸಿಟಿಯಲ್ಲಿ ಸರ್ ಇದ್ದ ಸಂದರ್ಭದಲ್ಲಿ ಬಂದಿತ್ತು. ನಮಗೆ ಅದರಿಂದ ಪರಿಚಯ, ಇಲ್ಲಾಂದ್ರೆ ಲೋಹಿಯಾ ನಮಗೆ ಪರಿಚಯ. ಎಲ್ಲೋ ಒಂದು ಸಣ್ಣ ರುಚಿಯನ್ನು ಹತ್ತಿಸಬೇಕಾಗಿದೆ, ಯುವ ಪೀಳಿಗೆ ರುಚಿಯನ್ನು ಹತ್ತಿಸಬೇಕಾಗಿದೆ. ನೀವು ಮಾಡಬೇಕಾದ್ದು ಅದೇ, ನಿರಾಶೆಗೊಳ್ಳುವುದಲ್ಲ. ಏಯ್ ಜಾತಿ ಇಲ್ದಿದ್ರೆ ಎಷ್ಟು ಚಂದ ಇರ್ಬೋದು ನೋಡು ಅಂತ. ನನ್ನ ಮನೆಗೆ ಬನ್ನಿ, ಒಂದು ದೇವರನ್ನು ತೋರಿಸಿ ನೋಡೋಣ, ನಂಗೆ ಯಾವ ಭಯ ಇಲ್ಲ. ನನ್ನ ಮನೆಯಲ್ಲಿ ಇರೋರು ಯಾರು ಅಂತ ನಂಗೆ ಗೊತ್ತೇ ಗೊತ್ತಿಲ್ಲ. ಎಷ್ಟೋ ಜನ ಬರ್ತಾರೆ ಹೋಗ್ತಾ ಇರ್ತಾರೆ, ಯಾವ ಜಾತಿ ಅಂತ ನಾನು ಯಾವತ್ತೂ ಕೇಳಿಲ್ಲ. ಕೆಲವರು ಹೇಳ್ಕೊಂಡ್ಬಿಡ್ತಾರೆ, ಗೊತ್ತಿಲ್ಲ ಹೇಗೆ ಯಾಕೆ ಆಗಲ್ಲ ಬದುಕಕ್ಕೆ ಅಂತ. ಸರ್ ಚೆನ್ನಾಗಿ ಹೇಳಿದ್ರು ಕುಲಕರ್ಣಿ ಅವರು, ನಾವು ನಮ್ಮಿಂದ ಆರಂಭ ಮಾಡಬೇಕಾಗಿದೆ. ಏಕವ್ಯಕ್ತಿಯ ಧರ್ಮೀಯರಾಗುವುದು ಅಂತಂದ್ರೆ ಅಕ್ಕರೆಯನ್ನು ತುಂಬಿಕೊಳ್ಳುವುದು. ಅಕ್ಕರೆ ತುಂಬಿಕೊಳ್ಳುವುದಂದ್ರೆ ಎಲ್ಲರನ್ನು ಪ್ರೀತಿಸುವುದು, ಅದೇ ಮದುಮಗಳು. ಸುಬ್ಬಣ್ಣ ಹೆಗಡೆ ಹಂದಿಗೂಡಿನಲ್ಲಿ ಇದ್ದರು, ಹಂದಿಗೂಡ ಹತ್ರ ಇದ್ದರೂ ಕೂಡ ಅವನ ಮೇಲೆ ಮೈ ಮೇಲೆ ಬಿದ್ದಂತ ಎಳೆಬಿಸಿಲು ಅವನನ್ನು ಯಾವುದೋ ಲೋಕಕ್ಕೆ ಕರೆದುಕೊಂಡು ಹೋಗಿ ಅವನ ಜೀವನದ ಎತ್ತರದ ಒಂದು ಎತ್ತರಕ್ಕೆ ಹೋದಾಗ ಅವನು ಅನುಭಾವಿ ಆಗೋಗ್ತಾನೆ, ಎಲ್ಲವನ್ನು ಪ್ರೀತಿಯಿಂದ ಮುದ್ದಾಡ್ತಾನೆ ಅವನು. ಆ ಸ್ಥಿತಿ ನಾವು ತಲುಪಬೇಕಾಗಿದೆ. ತಲುಪುವುದಷ್ಟು ಸುಲಭವಲ್ಲ.
ಅದು ಸುಲಭ ಬೇಕಾದ್ರೆ ನಮ್ಮ ಒಳಗೆ ಏನೋ ನಡೀತಿದೆಯಲ್ಲ, ಒಂದು ಸಂಕ್ರಾಂತಿ ನಡೀತಿದೆಯಲ್ಲ, ಒಳಗಡೆ ಏನೋ ಘರ್ಷಣೆ ನಡೀತಿದೆಯಲ್ಲ, ಅದಕ್ಕೆ ನಮ್ಮದೇ ಆದ ರೀತಿಯಲ್ಲಿ ಇಂಥವರು ಮಾತಾಡಿರುವ ಮಾತುಗಳನ್ನು, ಇನ್ನೊಬ್ಬರ ಮಾತುಗಳನ್ನು ಕೇಳದೆ ಮೀಡಿಯೇಟರ್ಸ್ ನಾವು ಬೇಕಾಗಿಲ್ಲ. ಇದು ಕುವೆಂಪುನು ಮಾತಾಡ್ತಾರೆ, ಲೋಹಿಯಾ ಅಂಬೇಡ್ಕರ್ ಕೂಡ ಅದನ್ನೇ ಮಾತಾಡ್ತಾರೆ. ನಾವು ಮೀಡಿಯೇಟರ್ಗಳ ಜೊತೆ ಸೇರ್ಕೊಂಡಿದ್ದೀವಿ. ಅದಕ್ಕೆ ಹೇಳ್ತಾ ಇದ್ದೀವಿ, ಅಂಧಾಭಿಮಾನ ಇದೆಯಲ್ಲ, ಈ ಅಂಧಾಭಿಮಾನ ನಾವು ಯಾರ ವಿಚಾರಗಳಿಗೆ ಮಾರು ಹೋಗಿದ್ದೀವೋ ಅಲ್ಲಿ ಅವರನ್ನು ವಿಮರ್ಶಾತ್ಮಕವಾಗಿ ಮತ್ತೆ ಇನ್ನೊಂದು ರೀತಿಯಲ್ಲಿ ಏನೋ ಒಂದು ಸಣ್ಣದ ಅವನು ಸಂಪೂರ್ಣವಾಗಿ ನಿರಾಕರಿಸಿಬಿಡೋದು. ಅಡಿಗರು ಕುವೆಂಪು ಕವಿ ಆದರೆ ನಾನು ಕವಿ ಅಲ್ಲ ಅಂತಂದ್ರು ಅಂತ ಹೇಳಿ ಇಡೀ ಅಡಿಗರನ್ನು ಓದ್ದೇನೆ ಇರುವಂಥ ರೀತಿ ಏನಂತ ಹೇಳ್ತಾ ಇರೋದು? ಅಡಿಗರ ಕಷ್ಟ ಅದು. ನೀನು ಕವಿಯಾಗಿದ್ರೆ ನಾನು ಕವಿಯಲ್ಲ ಅನ್ನೋದನ್ನ ನನಗೆ ಕಾಣಿಸ್ಕೊಳ್ಳೋದು ಹೇಗೆ ಅಂತಂದ್ರೆ, ತನ್ನ ಮುಂದೆ ಬಂದ್ಬಿಟ್ಟವ್ರೆ ಎರಡು ಪ್ರತಿಭೆಗಳು ದೊಡ್ಡ ಬರೆದು ಬಂದ್ಬಿಟ್ಟವ್ರೆ. ಈ ಎರಡು ಪ್ರತಿಭೆಗಳಿಗಿಂತ ಭಿನ್ನವಾಗಿ ಬರೀಬೇಕಾದ್ರೆ ನನಗೊಂದು ಕಷ್ಟ ಇದೆ. ಆ ಕಷ್ಟವನ್ನು ಜಯಿಸಬೇಕಾದ್ರೆ ನಾನು ಈ ರೀತಿಯಾದಂಥ ಮಾತುಗಳನ್ನು ಆಡ್ಲೇಬೇಕಾಗುತ್ತೆ. ಅವುಗಳನ್ನು ಹಿಡ್ಕೊಳ್ಳೋದಲ್ಲ. ಕುವೆಂಪು ಬೇಂದ್ರೆ ನಂತರದಲ್ಲಿ ಕನ್ನಡ ಕಾವ್ಯವನ್ನ ಯಾವ ರೀತಿಯಲ್ಲಿ ಕಟ್ಟಿದರು, ಯಾವ ಭಾಷೆಯನ್ನು ರೂಪಕ ಜಗತ್ತನ್ನು ಸೃಷ್ಟಿ ಮಾಡಿದರು, ಏನು ಅವ್ರು ಕೊಟ್ಟಂತ ಸಂದೇಶ ಅನ್ನೋದು ಕೂಡ ನಾವು ತಿಳಿಬೇಕಾಗಿರುತ್ತೆ. ಸಾಮಾನ್ಯ ಕವಿಯನ್ನಲ್ಲ ಅಡಿಗರು. ಮಾಸ್ತಿಯವರು ಯಾವುದಕ್ಕೋ ಒಂದು ಸಣ್ಣ ಘರ್ಷಣೆ ಮಾಡಿದ್ರು ಅಂತ ಹೇಳಿ ಸಂಪೂರ್ಣವಾಗಿ ಮಾಸ್ತಿ ಮತ್ತು ಕುವೆಂಪು ಮಧ್ಯೆ ದೊಡ್ಡ ಗೆರೆಗಳನ್ನು ಎಳೆಯುವಂಥದ್ದು. ಅದೇ ಕೆಲಸವನ್ನು ನಾವು ಅಂಬೇಡ್ಕರ್ ಮತ್ತು ಗಾಂಧಿಯವರ ನಡುವೆ ಎಳೀತಾ ಇದ್ದೀವಿ. ಇವರಿಬ್ಬರು ಸಾಕ್ಷಿ ಕನ್ನಡದಲ್ಲಿ. ಬೇಂದ್ರೆ ಅಂತ ಕವಿ ಇಲ್ವೇ ಇಲ್ಲ ಅಂತ 50 ವರ್ಷ ನಮ್ಮ ಪಾಠ ಹೇಳ್ಕೊಟ್ರು. ನಾವು ಕುವೆಂಪು ಹತ್ರನೇ ನಿಂತಿದ್ದೀವಿ, ನಮ್ಮ ಮೇಷ್ಟ್ರುಗಳೆಲ್ಲ ನಮ್ಮ ಹತ್ರಕ್ಕೆ ಬಂದರು. ಗೊತ್ತಾಯ್ತಲ್ಲ, ಯಾರ್ಯಾರು ಬೇಕಾದ್ರೆ ಚೆಕ್ ಮಾಡಿ ನೀವು. ಅನೇಕ ಮಹಾನ್ ವಿಮರ್ಶಕರು ಅನ್ನುವಂಥ ವಿಮರ್ಶಕರು 2004ರ ಹಿಂದೆ ಕುವೆಂಪುವನ್ನು ಓದಿಲ್ಲ. 2004 ಅವ್ರ ಶತಮಾನೋತ್ಸವ ಬಂದ ಮೇಲೆ ಅವರ ಪುಸ್ತಕಗಳು ಒಂದಷ್ಟು ಏನಂತ ಹೇಳ್ತೀವಿ, ಮಾರ್ಕೆಟ್ ಬರ್ತದೆ ಅಂದಾಗ ಎಲ್ಲರೂ ಎಂಟ್ರಿ ಆಗಿದ್ದಾರೆ. ಬೇಕಾದ್ರೆ ನೋಡಿ, ಬೇಕಾದ್ರೆ ಅನೇಕ ವಿಮರ್ಶೆ ಉದ್ಗ್ರಂಥಗಳು ಬಂದಿದ್ದಾವೆ. ನಾವೇ ಬರೆದಿರೋದು ಏನೂ ಇಲ್ಲ ಅದರೊಳಗೆ, ಯಾವ ಗ್ರಹಿಕೆ ಇಲ್ಲ, ನಿಮಗೆ ತಿಳಿಯುವಷ್ಟು ಗ್ರಹಿಕೆ ಕೂಡ ಅಲ್ಲಿ. ಒಂದು ಪ್ರಶ್ನೆಯನ್ನ ಒಬ್ಬ ವ್ಯಕ್ತಿ, ಅವರ ಹೆಸರನ್ನ ಓದಿದ ಮೇಲೆ ನಾನು ಹೇಳ್ತೇನೆ. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತ್ವದ ಕಡೆಗೆ ಕೊಂಡೊಯ್ಯುವ ನಿಲುವನ್ನು, ಆ ಪ್ರಶ್ನೆಯನ್ನು ಒಂದು ಓದ್ಬಿಡ್ತೇನೆ. ಇದು ಯಾರು ಹೇಳೋಕ್ಕಾಗದ ಸ್ಥಿತಿಯಲ್ಲಿದ್ದೀವಿ. ಯಾರು ಹೇಳಕ್ಕಾಗಲ್ಲ ಅಂದ್ರೆ ಈ ಮನುಷ್ಯ ಯಾಕೆ ಹೇಳ್ತಾನೆ ಅಂದ್ರೆ ಈ ಮನುಷ್ಯ ಯಾರು ಅಂತ ಆಮೇಲೆ ನೋಡಿ. ಅಂಬೇಡ್ಕರ್ ನಿಧನಾನಂತರ ಭಾರತದಲ್ಲಿ ಅಂಬೇಡ್ಕರ್ವಾದಿ ಚಳುವಳಿಯ ಸ್ಥಿತಿಗತಿಯನ್ನು ಹೇಗೆ ಅಂದಾಜಿಸುತ್ತೀರಿ ಅಂತ ಒಬ್ಬರು ಪ್ರಶ್ನೆ ಕೇಳಿದ್ರು. ಅದಕ್ಕೆ ಅವ್ರು ಉತ್ತರ ಕೊಡ್ತಾ ಇದ್ದಾರೆ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತ್ವದ ಕಡೆಗೆ ಕೊಂಡೊಯ್ಯುವ ನಿಲುವನ್ನು ಹೊಂದಿದೆಯೋ ಅವುಗಳನ್ನು ಅಂಬೇಡ್ಕರ್ವಾದಿ ಚಳುವಳಿ ಎಂದು ಕರೆಯಬಹುದು. ಎಲ್ಲಿದೆ? ಯಾರು ದಲಿತರನ್ನು ಇನ್ನೊಬ್ಬರನ್ನು ಸೋದರತ್ವವಾಗಿ ನೋಡದೇ ಇರುವಂತಹ ಸನ್ನಿವೇಶ ಸಿಕ್ಕಾಕೊಂಡಿದೀವಲ್ಲ. ಅಂಬೇಡ್ಕರ್ ನಮ್ಮ ಸೊತ್ತು ಅಂತ ಹೇಳುವಾಗ ಇನ್ನೊಬ್ಬರನ್ನು ನಿಮ್ಮ ಸೊತ್ತು ಅಲ್ಲ ಅನ್ನೋ ರೀತಿಯಲ್ಲಿ ಮೆಸೇಜ್ ಬಂದ್ಬಿಟ್ಟಿದೆಯಲ್ಲ ಜಗತ್ತೊಳಗಡೆ.
ನಮಗೆ ಬಸವಣ್ಣ ಕವಿಯಾಗಿ ಗೊತ್ತಿದ್ದ, MA ಇದೆಲ್ಲ ಮಾಡಿದ್ಮೇಲೆ ಓ ಇವ್ರು ವೀರಶೈವರಂತಪ್ಪ ಅಂತ. ಕನಕದಾಸ ನಮ್ಮ ಕವಿಯಾಗಿ ಗೊತ್ತಿದ್ದ, ಓ ಇಲ್ಲಪ್ಪ ಓಟೆಲ್ಲ ಬಳಸ್ಕೊಡಕ್ಕೆ ಕನಕ ಸಾಂಸ್ಕೃತಿಕ ನಾಯಕ ಅಂತ, ಬಸವಣ್ಣವ್ರ ಸಾಂಸ್ಕೃತಿಕ ನಾಯಕ ಅಂತ. ಯಾರು ನುಕ್ಕಿರಲ್ಲ, ಯಾರು ನುಕ್ಕಿರಲ್ಲ ಅಂತ ಅಲ್ಲೇ ಅಂತಾರೆ ಅದೇ ಸ್ಟೇಜಲ್ಲಿ. ಇಲ್ಲಿ ಮತ್ತೆ ಹೀರೋಗಳನ್ನು ಮಾಡ್ತಾ ಇದ್ದಾರೆ. ಕುವೆಂಪು ಆಗಲಿ ತೇಜಸ್ವಿ ಆಗಲಿ ಯಾವ ಹೀರೋನು ಸೃಷ್ಟಿ ಮಾಡಿಲ್ಲ. ಹೂವಯ್ಯರು ಕೂಡ ಹೀರೋ ಅಲ್ಲ. ಯಾವುದೇ ಕೃತಿಯಲ್ಲಿ ಹೀರೋಸಮ್ಮನ್ನ ಸೃಷ್ಟಿ ಮಾಡಿಲ್ಲ ಅವರು. ಎಷ್ಟು ಪ್ರಜಾಪ್ರಭುತ್ವ ಅನ್ನುವುದು ಅವರ ಒಳಗೆ ಬಂದಿದೆ ಅನ್ನೋದು ಗಮನಿಸಿ. ಅದೆಲ್ಲೋ ದೂರದಿಂದ ಬಂದದ್ದಲ್ಲ, ಈ ಭಾರತೀಯ ಸಂಸ್ಕೃತಿಯ ಒಳಗೆ ಅದು ಅವರೊಳಗೆ ಸಾಂದ್ರಗೊಂಡು ಅದನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ಅಂಬೇಡ್ಕರ್ ವಾದಿ ಆಗಿರುವುದು ಎಂದರೆ ಅಂಬೇಡ್ಕರ್ ಅವರನ್ನು ಆರಾಧಿಸುವುದೋ ಅಥವಾ ಅವರನ್ನು ಪೂಜನೀಯ ವ್ಯಕ್ತಿಯಾಗಿಯೋ ಸ್ವಾರ್ಥ ಸಾಧನೆಗಾಗಿ ಬಾಬಾ ಸಾಹೇಬರನ್ನು ಬಳಸುವುದೋ ಅಲ್ಲ. ಇದು ಪ್ರತಿಯೊಬ್ಬ ನಾಯಕರುಗಳ ಬಗ್ಗೆ ನಾವು ತಿಳ್ಕೊಳ್ಳಬೇಕಾಗಿರ್ತಕ್ಕಂಥ. ವಾಸ್ತವವಾಗಿ ದಲಿತರನ್ನು ಒಳಗೊಂಡಿರುವ ಎಲ್ಲಾ ಚಳುವಳಿಗಳು ಇದನ್ನೇ ಮಾಡುತ್ತಿವೆ. ಅಂಬೇಡ್ಕರ್ ವಾದಿ ಚಳುವಳಿಯ ಹೆಸರಿನಲ್ಲಿ ನಾವೀಗ ಹೊಸ ಹೊಸ ಜಾಗಗಳಲ್ಲಿ ಹೊಸ ಹೊಸ ಸಭೆ ಸಮಾರಂಭಗಳು, ಸರ್ಕಾರದ ಅನುದಾನ ಪಡೆದು ಪ್ರತಿಮೆ ಮತ್ತು ಸ್ಮಾರಕಗಳ ನಿರ್ಮಾಣ. ಯಾರೋ ಸ್ನೇಹಿತರು ಹೇಳಿದ್ರು ಪ್ರತಿಮೆಗಳು ಮಾಡೋದಲ್ಲ ಅಂತ, ನೀವೇನೋ ಹೇಳಿದ್ರು, ಯಾರು ಹೇಳಿದ್ರ ಮಾತು ಸರ್ ಇರ್ಬೇಕು ಯಾರು. ಸರ್ಕಾರದ ಅನುದಾನ ಪಡೆದು ಪ್ರತಿಮೆಯ ಸ್ಮಾರಕಗಳ ನಿರ್ಮಾಣ, ಯಾವುದೇ ಸತ್ವವಿಲ್ಲದ ಹೊಗಳಿಕೆಯ ಸಾಹಿತ್ಯ ರಚನೆ. ಒಬ್ಬ ಕವಿ ಸತ್ತೋಗ್ತಾನೆ, ಮಹಾನ್ ಕವಿ, ದೊಡ್ಡ ಕವಿ ಸತ್ತೋಗ್ತಾನೆ. ಸತ್ತೋಗ್ಬಿಟ್ಟು ಅವರು ತುಂಬಾ ಫೇಮಸ್, ಏನ್ ಜಗತ್ತು ಎಲ್ಲ ಪ್ರಶಸ್ತಿಗಳು ಬಂದ್ಬಿಟ್ಟಿರ್ತವೆ. ನಾನು ಸತ್ತ ಮೇಲೆ ಏನಾಗಿದೆ ನೋಡ್ಕೊಂಬರೋಣ ಅಂತ ವಾಪಸ್ ಬರ್ತಾರೆ. ಬಂದು ನೋಡಿದ್ರೆ ಎಲ್ಲೆಲ್ಲಿ ನೋಡಿದ್ರು ಸಭಾಂಗಣಗಳು, ಪ್ರತಿಮೆಗಳು, ಶಿಲ್ಪಗಳು, ನಂತರ ಬಾಯಿ ಬಡ್ಕೊಳ್ಳುವಂಥ ಭಾಷಣಕಾರರು ಎಲ್ಲ ಅದೇ ತುಂಬ ಹೋಗ್ಬಿಟ್ಟಿದೆ. ಫುಲ್ ಪೇಜ್, ಫುಲ್ ಪೇಜ್, ಇನ್ನೂ ಬಸಿ ಆರಿಲ್ಲ ಸುದ್ದಿ. ಅದನ್ನೆಲ್ಲ ನೋಡಿ ದುಃಖಗೊಂಡು ನಾನು ಆವತ್ತೇ ಸತ್ಯ ಅಂತ ಸ್ವರ್ಗಕ್ಕೆ ಹೋಗೋಣ ಅಂತ ಹಿಂಗೆ ಹೊರಡ್ತಾ ಇದ್ದಂತೆ. ಈಗ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಗುಡಿಸಲು, ಆ ಗುಡಿಸಲಲ್ಲಿ ಏನೋ ಯಾರೋ ಕಾವ್ಯ ಓದ್ಕೊಂಡು ಆನಂದ ಬಾಷ್ಪ ಸುರಿಸ್ತಾ ಇದ್ದಾನೆ. ಯಾರು ಅಂತ ನೋಡಕ್ ಹೋದ್ರೆ ಈ ಕವಿಯ ಕಾವ್ಯವನ್ನ ಸ್ವಂತಕ್ಕೋಸ್ಕರ, ಏಕೈಕ ಯಾರನ್ನೂ ಮೆಚ್ಚಿಸೋದಕ್ಕಲ್ಲ, ತನ್ನ ಆನಂದಕ್ಕೋಸ್ಕರ ಓದ್ತಾ ಆನಂದ ಬಾಷ್ಪವನ್ನು ಸುರಿಸ್ತಾ ಇದ್ದಾನಂತೆ. ಆ ಆನಂದ ಬಾಷ್ಪದ ಒಳಗೆ ನನ್ನ ನಿತ್ಯ ಪ್ರತಿಮೆ ಇತ್ತು, ನಾನು ಶಾಶ್ವತನಾದೆ ಅಂತ ಅವನಿಗೆ ಕೈ ಮುಗಿದು ಸ್ವರ್ಗಕ್ಕೆ ಹೋದ ಅಂತ. ಇದು 1936 ಅಲ್ಲಿ ಕುವೆಂಪು ಅವರು ತಮ್ಮ ಬಗ್ಗೆ ಬರ್ತಾರೆ. ನಾವು ಕುವೆಂಪು ತೋರಿಸಿದ್ದೇನು ಅವರೇ ಅದಕ್ಕೆ ಪ್ರಸ್ತುತರು ಅಂತ ಅಂತೀವಲ್ಲ ಸರ್. ಕುವೆಂಪು ತೇಜಸ್ವಿ ಮುಂದೆ ನಾನು ಈ ಮಾತನ್ನು ಹೇಳಿದೆ, ಕುವೆಂಪು ಪ್ರಸ್ತುತರಲ್ಲ ಆಗಬೇಕಾಗಿದ್ದು ಅಪ್ರಸ್ತುತರಾಗಬೇಕಿತ್ತು ಅಂತ. ಯಾಕಪ್ಪ ಅಪ್ರಸ್ತುತರಾಗಬೇಕು ಕುವೆಂಪು ಅಂದ್ರೆ, ಕುವೆಂಪು ಹೇಳಿದ ಜಾತಿ ವ್ಯವಸ್ಥೆಯನ್ನ, ಅಂಬೇಡ್ಕರ್ ಹೇಳಿದ ಜಾತಿ ವ್ಯವಸ್ಥೆಯನ್ನ, ಗಾಂಧೀಜಿ ಹೇಳಿದಂತ ಅನ್ಟಚಬಿಲಿಟಿಯನ್ನ, ಮತ್ತೊಂದನ್ನ ಮತ್ತೊಂದನ್ನ ನಾವು ಬಿಟ್ಟಿದ್ದಿದ್ರೆ ಅವರ ಕೆಲಸ ಅವರ ಪ್ರಸ್ತುತದ ಅಲ್ಲ. ಅವರು ಪ್ರಸ್ತುತರು ಯಾವ ರೀತಿಯಲ್ಲಿ ಆಗಬೇಕಾಗಿತ್ತು ಅಂತ ಅವರೇ ಹೇಳ್ತಾರೆ. ಅವರ ನಿಸರ್ಗ ಕವಿತೆಗಳು, ಅವರ ಆಧ್ಯಾತ್ಮಿಕ ಕವಿತೆಗಳು ಏನಿದಾವೋ, ನಮ್ಮೆಲ್ಲರೊಳಗೆ ಇರ್ತಕ್ಕಂಥ ಒಂದು ಸಂಕೀರ್ಣತೆಯ ವಿಚಾರ ಏನಿದೆಯೋ, ಅಥವಾ ನಾವು ಎತ್ತರಕ್ಕೆ ಏರಬೇಕಾದಂಥ ಒಂದು ಸ್ಥಿತಿ ಏನಿದೆಯೋ, ಅವುಗಳು ನನ್ನ ಶಾಶ್ವತವಾದ ಕೃತಿಗಳಾಗ್ತವೆ. ಅವು ಆ ರೀತಿಯಲ್ಲಿ ನಮಗೆ ಅವರು ಪ್ರಸ್ತುತರಾಗಿರ್ತೇವೆ ವಿನಃ ಅವರು ಎತ್ತಿದ ಯಾವ ಸಮಸ್ಯೆಯನ್ನು ಕೂಡ ನಾವು ಹಾಗೇ ಕಾಪಾಡಿಕೊಳ್ತಾ ಅವರನ್ನು ತುಂಬ ಭದ್ರವಾಗಿ ಪ್ರೀತಿ ಮಾಡಿಕೊಂಡು ಜೋಡಿಸ್ಕೊಳ್ತಾ ಇರೋದ್ರಿಂದ ನಾವ್ಯಾರೂ ಕೂಡ ಅವ್ರನ್ನ ಯಾವತ್ತೂ ಪ್ರಸ್ತುತರು ಪ್ರಸ್ತುತರು ಅಂತ ಇದ್ದು ಬಸವಣ್ಣ ಇವತ್ತು ಪ್ರಸ್ತುತ, ಇವತ್ತು ಪ್ರಸ್ತುತ. ಯಾಕಂದ್ರೆ ದೇವಾಲಯ ಕಟ್ಟಬೇಡ ಅಂತ ಕಟ್ತಾ ಇದ್ದೀವಿ, ಕಟ್ತಿದ್ದೀವಲ್ಲ ಅಲ್ವಾ, ಕಟ್ತಾ ಇದ್ದೀವಲ್ಲ ನೋಡಿ. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಅದಕ್ಕೆ ಮೋಹ ಇದೆ. ಮತಿಯಿಂದ ದುಡಿಯದೆ ಲೋಕಹಿತಕ್ಕೆ ಮುಟ್ಟೆ ಬಿಟ್ಟೆ. ಮತಿಯನ್ನೇ ಕೆಡ್ಕೊಂಡಿದೆ, ಮತಿ ದೀವಿಗೆ ಅಂದ್ರೆ ಅವರು ಮತಿ ಇದೆ, ಎಲ್ಲರಿಗೂ ಒಂದೊಂದು ಮತಿ ಕೊಟ್ಟವ್ರೆ, ಏನ್ ಮಾಡೋರು ಮತಿ ನಾವು ಏನೋ ಜಿಡ್ಡು ಬೆಳೆದು ಬಿಟ್ಟವ್ರೆ. ಆ ಮತದ ಈ ಮತದ ಹಳೆ ಮತದ ಸಹವಾಸು ಸಾಕಿನ್ನಿ ಸೇರರಿ ಮನುಜ ಮತಕ್ಕೆ, ಓ ಬನ್ನಿ ಸೋದರೇ ಮನುಜ ಮತಕ್ಕೆ. ಬಂದದ್ದೆಷ್ಟು ನೀವು ಕರೆದ್ರಿ, ಏನೋ ನೆಪಗಳಿರ್ತವೆ, ಎಷ್ಟೋ ನೆಪಗಳು ಅಲ್ಲೆಲ್ಲ ಇರ್ತಾರೆ, ಅವರೆಲ್ಲ ಏನು ಪರೀಕ್ಷೆಗೋಸ್ಕರನೇ ಬರದೇ ಇರೋರೇನಿಲ್ಲ, ಬರ್ಬೇಕಲ್ವಾ ಒಳ್ಳೇದಿದ್ರೆ. ಈಗ ಚಂದ್ರಶೇಖರ್ ಅವರು ಜೀವಮಾನದಲ್ಲಿ ಇವುಗಳೆಲ್ಲ ಗ್ರಹಿಸಿದ್ದನ್ನ ನನಗೇನೂ ತಿಳಿದಿಲ್ಲಪ್ಪ ಅಂತ ಅಲ್ಲಿಂದ ಶುರು ಮಾಡಿ ನಮಗೊಂದಷ್ಟು ವಿಚಾರಗಳಾಗಿದೆ. ಇನ್ನು ಅನೇಕರು ಈ ಥರ ವಿಚಾರವನ್ನು ಅಂಟಿಸಿದ್ದಾರೆ, ಕೊಟ್ಟಿದ್ದಾರೆ ಅಂದರೆ ಅವು ಒಂದು ವ್ಯಕ್ತಿಯ ಒಳಗೆ ಜೀವಮಾನದಲ್ಲಿ ಹಿಂಗಿದಂಥ ವಿಚಾರವನ್ನು ನಮಗೆ 1 ಗಂಟೆಯಲ್ಲೋ 2 ಗಂಟೆಯಲ್ಲೋ ನಮಗೆ ದಾಟಿಸ್ತಾರೆ ಅಂದರೆ ಆ ಲಾಭವನ್ನು ಪಡ್ಕೊಳ್ಳೋಕ್ಕೆ ಯುವ ಪೀಳಿಗೆ ಹೋಗಬೇಕಾಗತ್ತೆ. ಸಣ್ಣ ಬೀಜಗಳು ನಿಮ್ಮ ಒಳಗಡೆ ಅವ್ರು ಹಾಕಿದ್ದಾರೆ. ನಾನು ಇದನ್ನು ಹೇಳಿದ ಹಾಗೆ ಇನ್ನೊಂದು ಮಾತಿದೆ, ಓದ್ಬಿಡ್ತೀನಿ ಅದನ್ನು. ಹೊಸ ಜಾವಗಳಲ್ಲಿ ಆಯಿತು. ಯಾವುದೇ ಸತ್ವವಿಲ್ಲದ ಹೊಗಳಿಕೆಯ ಸಾಹಿತ್ಯ ರಚನೆ, ಗುರುತನ್ನು ಸ್ಥಾಪಿಸಲು ಹಿಂದೂ ದೇವಾಲಯಗಳ ಜೊತೆ ಸ್ಪರ್ಧೆ ಬಿದ್ದಂತೆ ಬೌದ್ಧ ವಿಹಾರಗಳ ನಿರ್ಮಾಣ, ನಯವಾದ ಅಂಬೇಡ್ಕರ್ ಭಕ್ತಿಯ ಶಿಕ್ಷಿತ ದಲಿತ ಸಮುದಾಯವನ್ನು ಪಾಲ್ಗೊಳ್ಳಲು ಹೆಚ್ಚುತ್ತಿರುವ ವಿಚಾರ ಸಂಕಿರಣಗಳು, ಸಮ್ಮೇಳನಗಳು ಮತ್ತು ಸಭೆಗಳನ್ನು ಕಾಣುತ್ತಿದ್ದೇವೆ. ಇದನ್ನು ಬರೆದವರು ಆನಂದ್ ತೇಲ್ದುಂಬೆ. ಆನಂದ್ ತೇಲ್ದುಂಬೆ ಅಂಬೇಡ್ಕರ್ ಅವರ ಮೊಮ್ಮಗ ಅಲ್ಲ, ಮೊಮ್ಮಗಳನ್ನು ಮದುವೆ ಆದವರು, ಒಬ್ಬ ಸೈಂಟಿಸ್ಟ್, ಇಂಜಿನಿಯರ್. ಪ್ರಖರವಾದ ಅವರ ವೈಚಾರಿಕತೆಯನ್ನು ಗಮನಿಸಿ ಬೆಚ್ಚಿ ಬಿದ್ದವರು. ಹೇಗೆ ಗೌಡ ಸಮುದಾಯಕ್ಕೆ ಕುವೆಂಪು ಅವ್ರನ್ನ ಓದಿದ್ರೆ ಹಿಂಗೆ ಈ ಥರ ಬಾಂಬ್ಗಳು ಇಟ್ಟಿದ್ದಾನಲ್ಲಪ್ಪ ಅಂತ ಅನ್ಸುತ್ತೋ, ಆ ರೀತಿಯಲ್ಲಿ ನಮ್ಮೆಲ್ಲರ ಮನಸ್ಸುಗಳಿಗೂ ಕೂಡ ಈ ರೀತಿಯಲ್ಲಿ ಕಿಚ್ಚನ್ನು ಹಚ್ಚಿದ್ದಾರೆ. ನಾವು ಇಡಬೇಕಾದಂಥ ಹೆಜ್ಜೆ ಅಂದರೆ ನಮ್ಮ ಒಳಗೆ ನಾವೇ ಪರಿವರ್ತನೆಗೊಳ್ಳುವ ಕ್ರಮಗಳು ಹೇಗೆ, ಒಂದೇ ದಿಢೀರಂತ ಆಗ್ಬಿಡಲ್ಲ. ಓಹ್, ಈ ಮಾಡಿದೆ ಇದು ತಪ್ಪು, ಇನ್ನೊಂದು ಸಾರಿ ಇದಾಗಬಾರ್ದು ಅನ್ನೋ ರೀತಿಯಲ್ಲಿ ನಾವು ಚಿಕ್ಕ ಚಿಕ್ಕ ಹೆಜ್ಜೆಗಳನ್ನು ಇಡ್ತಾ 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 ನಮ್ಮೊಳಗೆ ನಮ್ಮ ಮನೋಭೂಮಿಕೆ ಏನಿದೆ ಅದರಲ್ಲಿ ಪರಿವರ್ತನೆಯನ್ನು ತಂದುಕೊಳ್ಳೋದ್ರ ಮೂಲಕ ನಾವು ಚಲಿಸಬಹುದೇ ವಿನಃ ಯಾರನ್ನೋ ಏನೋ ಮಾಡಿಬಿಡ್ತೀವಿ ಅಂತಂದರೆ ಇದು ಭ್ರಮೆ. ಅವರೇ ಮಾಡೋಕ್ಕಾಗಿಲ್ಲ, ಅವರೇ ಮಾಡೋಕ್ಕಾಗಿಲ್ಲ, ಇನ್ನು ಮಾಡ್ತಾರೆ. ಅದೆಲ್ಲಿ ನಮ್ಮ ನಮ್ಮ ಹೃದಯದ ಒಳಗೆ ಅವು ಆಗಬೇಕಾಗಿರೋದು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.